ಬೇರೆ ಬೇರೆ ದೇಶಗಳ ಮೇಲೆ ಟ್ರಂಪ್ ಹೇರಿರುವಂಥ ತೆರಿಗೆ ಏನಿದೆ ಅದರ ಬಿಸಿ ತಟ್ತಾ ಇರೋದು ಅಮೆರಿಕಾದ ಸಾಮಾನ್ಯ ಜನಕ್ಕೆ. Kiel Institute of World Economy ಅಂತ ಜರ್ಮನಿಯ ಒಂದು ಸಂಸ್ಥೆ, ಅದು ಒಂದು ರಿಸರ್ಚನ್ನು ಮಾಡಿದೆ. $200 ಬಿಲಿಯನ್ ಅಮೆರಿಕಾಗೆ ಕಸ್ಟಮ್ಸ್ ರೆವಿನ್ಯೂ ಜಾಸ್ತಿ ಆಗಿದೆ ಸ್ನೇಹಿತರೆ. ಬ್ರಿಟನ್ ಜೊತೆ ಬಹಳ ದೊಡ್ಡದಾದಂಥ ಒಂದು ಟ್ರೇಡ್ ಡೀಲನ್ನು ನರೇಂದ್ರ ಮೋದಿ ಸರ್ಕಾರ ಮಾಡಿಕೊಳ್ತು. ನ್ಯೂಜಿಲೆಂಡ್ ಜೊತೆ ಐತಿಹಾಸಿಕವಾದಂತಹ ಒಂದು ಟ್ರೇಡ್ ಡೀಲನ್ನು ಮಾಡಿಕೊಳ್ತು. ಈಗ ಯುರೋಪಿಯನ್ ಯೂನಿಯನ್ ಜೊತೆ ಒಂದು ಮೆಗಾ ಟ್ರೇಡ್ ಡೀಲ್ ಆಗುವಂಥ ಸಂದರ್ಭ ಬಂದಿದೆ. ಒಟ್ಟಾರೆಯಾಗಿ ಟ್ರಂಪ್ ನಡೆದುಕೊಂಡಂಥ ರೀತಿ ಬಗ್ಗೆ ಅಲ್ಲಿನ ಜನಗಳಲ್ಲಿ ಈಗ ಭಾರೀ ಅಸಮಾಧಾನ ವ್ಯಕ್ತ ಆಗ್ತಾ ಇದೆ. ಈ ಒಂದು ತೆರಿಗೆ ಹುಚ್ಚಾಟ ನಿಲ್ಲದೇ ಇದ್ದರೆ ಇರಾನು, ನೇಪಾಳ ಅಥವಾ ಬಾಂಗ್ಲಾದೇಶದಲ್ಲಿ ಆಯ್ತಲ್ಲ ದಂಗೆ, ಆ ರೀತಿಯ ದಂಗೆಗಳನ್ನು ಟ್ರಂಪ್ ಕೂಡ ಎದುರಿಸಬೇಕಾಗುತ್ತೆ. ಸ್ನೇಹಿತರೆ ನಮಸ್ಕಾರ, hosadigantha digital ಚಾನೆಲ್ಗೆ ಸ್ವಾಗತ. ಡೊನಾಲ್ಡ್ ಟ್ರಂಪ್ ಇವತ್ತು ಜಗತ್ತಿನ ಪ್ರತಿ ದೇಶದಲ್ಲೂ ಚರ್ಚೆಯಾಗ್ತಾ ಇರುವಂತಹ ಜಾಗತಿಕ ನಾಯಕ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟರ ಮಟ್ಟಿಗೆ ಅವರ ಮಾತುಗಳು, ಅವರ ನಡೆ ನುಡಿ ಇವೆಲ್ಲವೂ ಸಹ ವಿವಾದಾತ್ಮಕವಾಗಿರ್ತದೆ, ದುರಹಂಕಾರದ ಮಾತುಗಳು. ನಿನ್ನೆ ದಾವೋಸ್ನಲ್ಲಿ ಅವರು ಮಾತಾಡಿದ್ದು ಅಷ್ಟೇ. ವಿಶ್ವದ ಬೇರೆ ಬೇರೆ ದೇಶಗಳ ನಾಯಕರನ್ನು ಸ್ಟೇಜ್ ಮೇಲೆ ನಿಂತುಕೊಂಡು ಹೀಯಾಳಿಸಿದ್ರು. ಫ್ರೆಂಚ್ ಅಧ್ಯಕ್ಷ ಮ್ಯಾಕ್ರೋನು, ಕೆನಡಾದ ಮಾರ್ಕು, ಜೆಲೆನ್ಸ್ಕಿ, ಪುಟಿನ್ನು, ಡೆನ್ಮಾರ್ಕ್ ಅಧ್ಯಕ್ಷರು, ಹೀಗೆ ಒಬ್ಬರನ್ನೂ ಬಿಡಲಿಲ್ಲ. ಎಲ್ಲರನ್ನೂ ತೀರಾ ಕೇವಲವಾಗಿ ಅವ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ತಾನೇ ಗ್ರೇಟ್ ಅನ್ನುವಂಥ ರೀತಿಯಲ್ಲಿ ಅವರು ಭಾಷಣವನ್ನು ಮುಗಿಸಿದ್ರು. ಇದರಿಂದ ಈ ಎಲ್ಲರ ವಿರೋಧವನ್ನು ಅವರು ಕಟ್ಕೊಳ್ತಾರೆ ಅನ್ನೋದು ಬೇರೆ ವಿಚಾರ. ಡೊನಾಲ್ಡ್ ಟ್ರಂಪ್ಗೆ ಇಂಥ ವಿಶ್ವಾಸ ಯಾಕೆ ಬರುತ್ತೆ? ಯಾಕೆ ಅಂತಂದರೆ ಅವರು ಹೇರ್ತಾ ಇರುವಂಥ ತಾರೀಫ್ ಅದು ನಮಗೆ ಹುಚ್ಚಾಟ ಅಂತ ಕಾಣಿಸುತ್ತೆ. ಆದರೆ ಡೊನಾಲ್ಡ್ ಟ್ರಂಪ್ ಅವರಿಗೆ ತಾನು ಏನೋ ಒಂದು ಸಾಧನೆ ಮಾಡ್ತಿದ್ದೀನಿ ಎನ್ನುವಂಥ ಒಂದು ಹುಂಬುವ ಧೈರ್ಯ ಇದೆ. ಯಾಕಂದರೆ ತೆರಿಗೆ ಬೇರೆ ಬೇರೆ ದೇಶಗಳ ಮೇಲೆ ತೆರಿಗೆ ಹಾಕೋದ್ರಿಂದ ಅಮೆರಿಕಾದ ಬೊಕ್ಕಸ ತುಂಬಿ ಹೋಗುತ್ತೆ, ತುಂಬಿ ತುಳುಕುತ್ತೆ ಅನ್ನುವಂಥದ್ದು ಅವರ ಒಂದು ವಿಶ್ವಾಸ. ಆದರೆ ವಾಸ್ತವವಾಗಿ ಏನಾಗ್ತಾ ಇದೆ? ವಾಸ್ತವವಾಗಿ ಬೇರೆ ಬೇರೆ ದೇಶಗಳ ಮೇಲೆ ಟ್ರಂಪ್ ಹೇರಿರುವಂಥ ತೆರಿಗೆ ಏನಿದೆ ಅದರ ಬಿಸಿ ತಟ್ತಾ ಇರೋದು ಅಮೆರಿಕಾದ ಸಾಮಾನ್ಯ ಜನಕ್ಕೆ. ಅಮೆರಿಕಾದ ಸಾಮಾನ್ಯ ಜನ ಬೆಲೆ ಏರಿಕೆ ಬಿಸಿಯಿಂದ ತತ್ತರಿಸಿ ಹೋಗ್ತಾ ಇದ್ದಾರೆ. ಇದು ಹೇಗೆ? ಇದನ್ನು ನಾನು ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೆ ಮುಂಚೆ ನಮ್ಮ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. Kiel Institute of World Economy ಅಂತ ಜರ್ಮನಿಯ ಒಂದು ಸಂಸ್ಥೆ, ಅದು ಒಂದು ರಿಸರ್ಚನ್ನು ಮಾಡಿದೆ. ಏನು, ಈ ತಾರೀಫ್ ಹೆಚ್ಚಳ ಆಯ್ತಲ್ಲ, ಇದರಿಂದಾಗಿ ಅಮೆರಿಕಾಗೆ ಎಷ್ಟು ಲಾಭ ಆಗಿದೆ ಅನ್ನುವಂಥದ್ದು. ಕಳೆದ ಅಕ್ಟೋಬರ್ 24ರಿಂದ ನವೆಂಬರ್ 25ರವರೆಗೆ ಈ ಅವಧಿಯಲ್ಲಿ ಅವರು ಈ ಸರ್ವೆಯನ್ನು ಮಾಡಿದ್ದಾರೆ. ಇದಕ್ಕಾಗಿ ಅವರು ಒಂದು 25 ಮಿಲಿಯನ್ ಕನ್ಸೈನ್ಮೆಂಟ್ಗಳನ್ನು ಅಧ್ಯಯನ ಮಾಡಿದ್ದಾರೆ, ಅದರ ರೆಕಾರ್ಡ್ಸನ್ನು. ಅಮೆರಿಕಾಗೆ ಇಂಪೋರ್ಟ್ ಆಗುವಂಥ ಮಾಲುಗಳನ್ನು ಉತ್ಪನ್ನಗಳನ್ನು ಅವರು ಅಭ್ಯಾಸ ಮಾಡಿದ್ದಾರೆ. ಆ ಉತ್ಪನ್ನಗಳ ದಾಖಲೆಗಳನ್ನು ಇಟ್ಕೊಂಡು, ಆ ರೆಕಾರ್ಡ್ಸ್ಗಳನ್ನು ಇಟ್ಕೊಂಡು, ಈ ದಾಖಲೆ ಪ್ರಕಾರ ಒಟ್ಟು $4 ಟ್ರಿಲಿಯನ್ ಇಂಪೋರ್ಟ್ ಅಮೆರಿಕಾಗೆ ಆಗಿದೆ. ಅಂದರೆ ಬೇರೆ ಬೇರೆ ದೇಶಗಳ ಉತ್ಪನ್ನಗಳು ಅಮೆರಿಕಾಗೆ ಕಾಲಿಟ್ಟಿವೆ. ಇದರಿಂದಾಗಿ $200 ಬಿಲಿಯನ್ ಅಮೆರಿಕಾಗೆ ಕಸ್ಟಮ್ಸ್ ರೆವಿನ್ಯೂ ಜಾಸ್ತಿ ಆಗಿದೆ ಸ್ನೇಹಿತರೆ. $200 ಬಿಲಿಯನ್ ಕಸ್ಟಮ್ಸ್ ರೆವಿನ್ಯೂ ಈ ಒಂದು ಇಂಪೋರ್ಟ್ನಿಂದಾಗಿ ಈ ಅವಧಿಯಲ್ಲಿ. ಇದು ಹೇಗೆ ಸಾಧ್ಯ ಆಯಿತು? ಈ ಕಸ್ಟಮ್ಸ್ ರೆವಿನ್ಯೂ ಕೊಟ್ಟವ್ರು ಯಾರು ಅಂತ ಈ ಅಧ್ಯಯನ ಮುಂದುವರಿಯುತ್ತೆ. ಇದು ನಿಮಗೆ ಆಶ್ಚರ್ಯ ಆಗ್ಬೋದು. ಈ ರೆವಿನ್ಯೂ ಬಂದಿದ್ದು ಯಾರಿಂದ ಅಂತ ಅವರು ದಾಖಲೆಗಳನ್ನೆಲ್ಲ ಪರಿಶೀಲನೆ ಮಾಡಿದಾಗ ಬೇರೆ ದೇಶದ ಎಕ್ಸ್ಪೋರ್ಟ್ಗಳು ಪ್ರಾಡಕ್ಟ್ಗಳನ್ನ ಕಳಿಸಿದ್ರಲ್ಲ ಅಮೆರಿಕಾಗೆ, ಅವರಿಂದ ಬಂದಿದ್ದಲ್ಲ ಇದು. ಈ ರೆವಿನ್ಯೂ ಪೈಕಿ 96% ಭಾಗ ಬಂದಿರೋದು ಅಮೆರಿಕಾದ ಸಾಮಾನ್ಯ ಗ್ರಾಹಕರಿಂದ. ನೋಡಿ, ಟ್ರಂಪು ಬೇರೆ ದೇಶಗಳ ಮೇಲೆ ತೆರಿಗೆ ಹಾಕ್ತೀನಿ, ಅದರಿಂದ ನನ್ನ ದೇಶದ ಖಜಾನೆ ತುಂಬುತ್ತೆ ಅಂತ ಅಂದ್ಕೊಂಡಿದ್ರೆ ನಿಜಕ್ಕೂ ಅವರ ದೇಶದ ಖಜಾನೆ ತುಂಬುತ್ತಿರೋದು ಅವರದೇ ದೇಶದ ನಾಗರಿಕರಿಂದ. ಆಶ್ಚರ್ಯ ಆಗಿರಬೇಕಲ್ಲ ನಿಮಗೆ. ಯಾಕಂತಂದರೆ ಬೆಲೆ ಏರಿಕೆಯ ಬಿಸಿಯನ್ನು ಈ ಎಕ್ಸ್ಪೋರ್ಟ್ಗಳು ಗ್ರಾಹಕರ ಮೇಲೆ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ಅಮೆರಿಕಾದ ಜನತೆ ಈಗ ಪ್ರೈಸ್ ಹೈಕ್ನ ಬಿಸಿಯಲ್ಲಿ ತತ್ತರಿಸಿ ಹೋಗ್ಬಿಟ್ಟಿದ್ದಾರೆ. ಈಗ ಎಕ್ಸಾಂಪಲ್ ನಾನು ಹೇಳ್ತೇನೆ. ಸಪೋಸ್ ಭಾರತದಲ್ಲಿ ಒಂದು ಪ್ರಾಡಕ್ಟನ್ನು ತಯಾರಾಗುತ್ತೆ ಅಂತ ಇಟ್ಕೊಳ್ಳಿ. ಆ ಪ್ರಾಡಕ್ಟ್ನ ಬೆಲೆ 100 ರೂಪಾಯಿಗೆ ಈ ಹಿಂದೆ ಅವರು ಮಾರಾಟ ಮಾಡ್ತಿದ್ರು ಅಮೆರಿಕಾದ ಕಂಪನಿಗಳಿಗೆ. ಅದರಲ್ಲಿ ಅವರು ಸಪೋಸ್ ಒಂದು 5% ತೆರಿಗೆಯನ್ನು ಕಟ್ತಾಯಿದ್ರು ಅಂತ ಇಟ್ಕೊಳ್ಳಿ. ಈಗ ಇದ್ದಕ್ಕಿದ್ದಾಗೆ ಟ್ರಂಪ್ 50% ತೆರಿಗೆಯನ್ನು ಜಾಸ್ತಿ ಮಾಡಿಬಿಟ್ರು. ಆಗ ಭಾರತದ ಎಕ್ಸ್ಪೋರ್ಟರ್ ಏನು ಮಾಡ್ತಾರೆ, ಆ ತೆರಿಗೆಯ ಹೆಚ್ಚುವರಿ ಹೊರೆಯನ್ನು ಗ್ರಾಹಕರಿಗೆ ಸಾಗಿಸ್ಬಿಡ್ತಾರೆ. ಅಂದರೆ ಅಲ್ಲಿನ ಕಂಪನಿಗಳಿಗೆ ಯಾರು ಈ ಉತ್ಪಾದನೆಯನ್ನು ತಗೊಳ್ತಾರೋ ಅವ್ರ ಮೇಲೆ ಹಾಕ್ತಾರೆ. ಇಲ್ಲಿನ ತಮ್ಮ ಉತ್ಪನ್ನದ ಬೆಲೆಯನ್ನು ಜಾಸ್ತಿ ಮಾಡ್ತಾರೆ. 100 ರೂಪಾಯಿಗೆ ಹೋಗ್ತಿದ್ದಿದ್ದು 150 ರೂಪಾಯಿ ಮಾಡ್ತಾರೆ. 150 ರೂಪಾಯಿ ಮಾಡಿ ಅದನ್ನು ಅಮೆರಿಕಾಗೆ ಕೊಡ್ತಾರೆ. ಅದರಲ್ಲಿ 50% ಟ್ಯಾಕ್ಸು ಅಮೆರಿಕಾದ ಖಜಾನೆಗೆ ತುಂಬುತ್ತೆ. ಆ 50% ಯಾವುದರಿಂದ ಬರುತ್ತೆ? ಅದು ಎಗೇನ್ ಆ ಒಂದು ಉತ್ಪನ್ನವನ್ನು ತಗೊಂಡವರು ಅದನ್ನು ಅಮೆರಿಕಾದ ನಾಗರಿಕರಿಗೆ 150 ರೂಪಾಯಿಗೆ ಮಾರ್ತಾರೆ. ಅಂದರೆ ಮೊದಲು 100 ರೂಪಾಯಿ ಕೊಡ್ತಿದ್ದಂಥ ಒಂದು ಪ್ರಾಡಕ್ಟಿಗೆ ಅಮೆರಿಕಾದ ಜನ ಈಗ 150 ರೂಪಾಯಿ ಕೊಡಬೇಕಾಗಿದೆ. ನೋಡಿ ಎಲ್ಲಿಗೆ ಬಂತು. ಅಂತಿಮವಾಗಿ ಸಫರ್ ಆಗ್ತಾ ಇರೋರು ಯಾರು ಅಂತಂದರೆ ಅಮೆರಿಕಾದ ಸಾಮಾನ್ಯ ಜನ. ಅದಷ್ಟೇ ಅಲ್ಲ, 50% ತೆರಿಗೆ ಯಾಕೆ ಕೊಡಬೇಕು? ಅದಕ್ಕೆ ಏನು ಮಾಡ್ತಾರೆ ಈಗಿನ ಭಾರತದ ಎಕ್ಸ್ಪೋರ್ಟರ್ಗಳು, ನಾನು ಎಕ್ಸಾಂಪಲ್ಗೆ ಹೇಳ್ತಾ ಇರೋದು, ಭಾರತದ ಎಕ್ಸ್ಪೋರ್ಟ್ಗಳು ಎಕ್ಸ್ಪೋರ್ಟನ್ನೇ ಕಡಿಮೆ ಮಾಡಿಬಿಡ್ತಾರೆ. ಅಂದರೆ ಪ್ರಾಡಕ್ಟ್ಗಳನ್ನ ಸಪ್ಲೈ ಮಾಡೋದನ್ನು ಕಡಿಮೆ ಮಾಡ್ತಾರೆ. ಬೇರೆ ಬೇರೆ ದೇಶಗಳಿಗೆ ಕಡಿಮೆ ಟ್ಯಾಕ್ಸ್ ಇರೋ ಕಡೆಗೆ ಬೇರೆ ಬೇರೆ ದೇಶಗಳಿಗೆ ನಾವು ಕಳಿಸೋದಕ್ಕೆ ಟ್ರೈ ಮಾಡೋಣ ಅಂಥೇಳಿ. ಆಗ ಸಹಜವಾಗಿ ಅಮೆರಿಕಾದಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಯಾವಾಗ ಸಪ್ಲೈ ಕಡಿಮೆ ಆಯಿತೋ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಅಗೇನ್ ಬೆಲೆ ಏರಿಕೆ ಅಲ್ಲಿ ಅನಿವಾರ್ಯ ಆಗ್ಬಿಡುತ್ತೆ. ಫೈನಲಿ ಅದರ ಬಿಸಿ ತಟ್ಟೋದು ಅಲ್ಲಿನ ಜನರಿಗೆ. ಸೊ ಟ್ರಂಪ್ ಕೊಚ್ಕೊಳ್ತಾ ಇರೋದು ಒಂದು ರೀತಿ ಆದರೆ ಅಮೆರಿಕಾದಲ್ಲಿ ನಡೀತಾ ಇರೋದು ಇನ್ನೊಂದು ರೀತಿ. ಸೊ ಹಾಗಾದರೆ ಅಮೆರಿಕಾದ ಪ್ರಾಡಕ್ಟ್ಗಳನ್ನು ಕಡಿಮೆ ಮಾಡಿಕೊಂಡು ಭಾರತೀಯ ಎಕ್ಸ್ಪೋರ್ಟರ್ಗಳು ಬೇರೆ ಎಲ್ಲಿ ಕಳಿಸ್ಬೇಕಾಗಾದ್ರೆ ಅವರ ಉತ್ಪನ್ನಗಳನ್ನು? ನರೇಂದ್ರ ಮೋದಿ ಸರ್ಕಾರ ಸುಮ್ಮನೆ ಕೂತಿಲ್ಲ. ಸೊ ಬೇರೆ ಬೇರೆ ದೇಶಗಳ ಜೊತೆ ಒಪ್ಪಂದಗಳನ್ನು ಮಾಡ್ಕೊಳ್ತಾ ಇದೆ. ಬ್ರಿಟನ್ ಜೊತೆ ಭಾಳ ದೊಡ್ಡದಾದಂಥ ಒಂದು ಟ್ರೇಡ್ ಡೀಲನ್ನು ನರೇಂದ್ರ ಮೋದಿ ಸರ್ಕಾರ ಮಾಡ್ಕೊಳ್ತು. ನ್ಯೂಜಿಲೆಂಡ್ ಜೊತೆ ಐತಿಹಾಸಿಕವಾದಂತಹ ಒಂದು ಟ್ರೇಡ್ ಡೀಲನ್ನು ಮಾಡ್ಕೊಳ್ತು. ಈಗ ಯುರೋಪಿಯನ್ ಯೂನಿಯನ್ ಜೊತೆ ಒಂದು ಮೆಗಾ ಟ್ರೇಡ್ ಡೀಲ್ ಆಗುವಂಥ ಸಂದರ್ಭ ಬಂದಿದೆ. ಯುರೋಪಿಯನ್ ಯೂನಿಯನ್ ಕಮಿಷನ್ ಪ್ರೆಸಿಡೆಂಟ್ ಆಕೆ ಮೊನ್ನೆ ವರ್ಲ್ಡ್ ಎಕನಾಮಿಕ್ ಫೋರಮ್ನಲ್ಲಿ ಭಾಷಣ ಮಾಡ್ತಾ ಹೇಳಿದ್ರು, ಏನು, ಸದ್ಯದಲ್ಲೇ ನಾವು ಭಾರತದ ಜೊತೆ ಮದರ್ ಆಫ್ ಆಲ್ ಡೀಲ್ಸ್, ಅಂದರೆ ಎಲ್ಲ ವಾಣಿಜ್ಯ ಒಪ್ಪಂದಗಳ ಮಹಾತಾಯಿ ಅಂಥ ಬಹುದೊಡ್ಡ ಒಪ್ಪಂದವನ್ನು ನಾವು ಭಾರತದ ಜೊತೆ ಮಾಡ್ಕೋತಾ ಇದ್ದೇವೆ. ಇದು ಯುರೋಪಿಯನ್ ಯೂನಿಯನ್ ಮತ್ತು ಭಾರತ ಎರಡೂ ಸೇರಿದರೆ 2 ಬಿಲಿಯನ್ ಜನರಿಗೆ ಅನುಕೂಲ ಆಗುತ್ತೆ. ಮತ್ತು ಒಟ್ಟು ಪ್ರಪಂಚದ GDPಯಲ್ಲಿ 27% GDPಯನ್ನು ರೆಪ್ರೆಸೆಂಟ್ ಮಾಡುವಂಥ ಇಂಥ ಬಹಳ ದೊಡ್ಡದಾದಂಥ ಡೀಲು, ಒಂದು ಮೆಗಾ ಡೀಲನ್ನು ನಾವು ಸದ್ಯದಲ್ಲೇ ಭಾರತದ ಜೊತೆ ಮಾಡ್ಕೊಳ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಆಕೆ ಹೇಳಿದರು.
And right after Davos, the next weekend, I will travel to India. There's still work to do, but we are on the cusp of a historic trade agreement. Indeed, some call it the mother of all deals. One that would create a market of 2 billion people, accounting for almost a quarter of global GDP. And crucially, that would provide a first mover advantage for Europe with one of the world's fastest growing and most dynamic continents.
ಈಗ ಜನವರಿ 27ಕ್ಕೆ ಅದು ಬಹುಶಃ ಫೈನಲೈಸ್ ಆಗ್ಬೋದು. ಯುರೋಪಿಯನ್ ಯೂನಿಯನ್ನ ಅಧಿಕಾರಿಗಳು ಭಾರತಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಈಗ ಭಾರತೀಯ ಉತ್ಪಾದಕರು ಬೇರೆ ಬೇರೆ ದೇಶಗಳಿಗೆ ತಮ್ಮ ಪ್ರಾಡಕ್ಟ್ಗಳನ್ನು ಎಕ್ಸ್ಪೋರ್ಟ್ ಮಾಡುವಂಥ ಅವಕಾಶ ಸೃಷ್ಟಿಯಾಗಿದೆ. ಆ ಅವಕಾಶವನ್ನು ಸೃಷ್ಟಿ ಮಾಡಿಕೊಡ್ತಾ ಇದ್ದಾರೆ ನರೇಂದ್ರ ಮೋದಿ. ಆದರೆ ಅಮೆರಿಕಾದಲ್ಲಿ ಏನಾಗ್ತಾ ಇದೆ? ಈ ಕಡೆ ಬೆಲೆ ಏರಿಕೆನೂ ಜಾಸ್ತಿ, ಈ ಕಡೆ ಪ್ರಾಡಕ್ಟ್ಗಳು ಸಿಗ್ತಾ ಇಲ್ಲ. ನಾನು ಭಾರತದ ಒಂದು ಎಕ್ಸಾಂಪಲ್ ಹೇಳಿದೆ. ಭಾರತದಂಥ ಅಲ್ಲಿ ಎಲ್ಲ ದೇಶಗಳು ಸಹ ಅಮೆರಿಕಾದ ಜೊತೆ ಹೀಗೆಯೇ ವರ್ತಿಸ್ತಾ ಇವೆ. ಅದು ಭಾರತ ಇರ್ಬೋದು, ಚೀನಾ ಇರ್ಬೋದು, ಬೇರೆ ಬೇರೆ ಆಫ್ರಿಕನ್ ಕಂಟ್ರೀಸ್ ಇರ್ಬೋದು. ಯಾವ್ಯಾವ ದೇಶಗಳ ಮೇಲೆ ತೆರಿಗೆಯನ್ನು ಹೆಚ್ಚುವರಿ ತೆರಿಗೆ ಹಾಕಿದೆ ಅಂತ ಟ್ರಂಪ್ ಬೀಗ್ತಾ ಇದ್ದಾರೋ ಆ ದೇಶಗಳ ಎಲ್ಲ ಎಕ್ಸ್ಪೋರ್ಟ್ಗಳು ಇದೇ ಮಾದರಿಯನ್ನು ಅನುಸರಿಸ್ತಾ ಇದ್ದಾರೆ. ಹಾಗಾಗಿ ಪಾಪ ಅಮೆರಿಕಾದ ಜನತೆ ತಮ್ಮ ಮಂತ್ಲಿ ಎಕ್ಸ್ಪೆನ್ಸಸ್ ಏನಿದೆ ಅದಕ್ಕೆ ಈಗ ಹೆಚ್ಚುವರಿಯಾಗಿ 40ರಿಂದ 50% ಖರ್ಚನ್ನು ಜಾಸ್ತಿ ಮಾಡ್ಕೊಳ್ಬೇಕಾಗಿ ಬಂದಿದೆ. ಇದಕ್ಕೆ ಅಮೆರಿಕಾದ ಜನ ಏನು ಉತ್ತರ ಕೊಟ್ಟಿದ್ದಾರೆ ಟ್ರಂಪಿನ ಈ ಹುಚ್ಚಾಟಕ್ಕೆ? ಇದಕ್ಕೂ ಒಂದು ಸರ್ವೆ ಆಗಿದೆ ಸ್ನೇಹಿತರೆ. ಶಿಕಾಗೋ ಯೂನಿವರ್ಸಿಟಿಯ ನ್ಯಾಷನಲ್ ಒಪಿನಿಯನ್ ರಿಸರ್ಚ್ ಸೆಂಟರ್ ಅಂತ ಅವರು ಒಂದು ಸರ್ವೆಯನ್ನು ಮಾಡಿದ್ದಾರೆ ಅಮೆರಿಕಾದಲ್ಲಿ. ಏನು, ಟ್ರಂಪ್ ಆಡಳಿತದ ಬಗ್ಗೆ ನಿಮಗೆ ಏನನ್ಸುತ್ತೆ ಅಮೆರಿಕದ ಜನರೇ ಹೇಳಿ ಅಂತ. 59% ಜನ ಟ್ರಂಪ್ ಆಡಳಿತದಿಂದ ನಮಗೆ ಸಾಕಾಗಿ ಹೋಗ್ಬಿಟ್ಟಿದೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಈ ಹುಚ್ಚಾಟಗಳು, ಈ ದುರಹಂಕಾರ, ಗೊತ್ತು ಗುರಿ ಇಲ್ಲದ ಆಡಳಿತ, ಇದಕ್ಕೆ ಅಲ್ಲಿನ ಜನ ಬೇಸತ್ತು ಬಿಟ್ಟಿದ್ದಾರೆ. ಇನ್ನು 62% ಜನ ಟ್ರಂಪಿನ ಈ ತೆರಿಗೆ ಹುಚ್ಚಾಟಕ್ಕೆ ರೋಸ್ ಹೋಗ್ಬಿಟ್ಟಿದ್ದಾರೆ. 62% ಜನ ಹೇಳ್ತಾರೆ ಟ್ರಂಪ್ ಈ ರೀತಿ ಬೇಕಾಬಿಟ್ಟಿ ತೆರಿಗೆ ಹಾಕ್ತಿರೋದು ಬೇರೆ ಬೇರೆ ದೇಶಗಳ ಮೇಲೆ, ಅದು ನಮ್ಮ ಮೇಲೆ ಪರಿಣಾಮ ಬೀರ್ತಿದೆ, ನಮ್ಮ ದಿನಬಳಕೆ ವಸ್ತುಗಳ ಬೆಲೆಗಳು ದಿನನಿತ್ಯ ಜಾಸ್ತಿ ಆಗ್ತಾ ಇದೆ, ಗಗನಕ್ಕೇರ್ತಾ ಇದೆ, ನಮಗೆ ಇಲ್ಲಿ ಜೀವನ ಮಾಡೋದೇ ಕಷ್ಟ ಆಗ್ತಿದೆ ಅಂತ 62% ಜನ ಹೇಳ್ತಾರೆ. ಇನ್ನು 57% ಮೊನ್ನೆ ವೆನೆಜುವೆಲಾಗೆ ಹೋಗಿ ಅಲ್ಲಿನ ಅಧ್ಯಕ್ಷರನ್ನು ಎತ್ತಾಕೊಂಡು ಬಂದ್ರಲ್ಲ ಟ್ರಂಪು, ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಅದು ಬೇರೆ ವಿಚಾರ. ಒಟ್ಟಾರೆಯಾಗಿ ಟ್ರಂಪ್ ನಡೆದುಕೊಂಡಂಥ ರೀತಿ ಬಗ್ಗೆ ಅಲ್ಲಿನ ಜನಗಳಲ್ಲಿ ಈಗ ಭಾರೀ ಅಸಮಾಧಾನ ವ್ಯಕ್ತ ಆಗ್ತಾ ಇದೆ. ಈ ಜನವರಿ 20 ಮೊನ್ನೆಗೆ ಟ್ರಂಪ್ ಆಡಳಿತಕ್ಕೆ ಬಂದು ಒಂದು ವರ್ಷ ಆಯಿತು. ಒಂದೇ ವರ್ಷದಲ್ಲಿ ಟ್ರಂಪ್ ಈ ರೀತಿಯ ಜನವಿರೋಧಿ ಭಾವನೆಯನ್ನು ಎದುರಿಸಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ತೆರಿಗೆ ಹುಚ್ಚಾಟ ನಿಲ್ಲದೇ ಇದ್ದರೆ ಇರಾನು, ನೇಪಾಳ ಅಥವಾ ಬಾಂಗ್ಲಾದೇಶದಲ್ಲಿ ಆಯ್ತಲ್ಲ ದಂಗೆ, ಆ ರೀತಿಯ ದಂಗೆಗಳನ್ನು ಟ್ರಂಪ್ ಕೂಡ ಎದುರಿಸಬೇಕಾಗತ್ತೆ. ಅಂಥ ದಿನಗಳು ದೂರ ಇಲ್ಲ ಅನ್ನೋ ಮಾತನ್ನು ಆರ್ಥಿಕ ತಜ್ಞರೇ ಹೇಳ್ತಾ ಇದ್ದಾರೆ.